ಚಲೋ. ಇದು ನಮ್ದೇ ರೀ, ಇದು ನಮ್ಮ ಆಯಿ ರೀ. ಐದು ಅರಮನೆ ರೀ ಇದು.
ಬ್ಲೂ ಕಲರ್ ಅರಮನೆ.
ಬ್ಲೂ ಕಲರ್ ಸಂಗುರಿ, ಅವನಿಗೆ ಒಂದು ಹೆಣ್ಣು ನೋಡತ್ತೀರಿ.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. Welcome back to my YouTube channel. ಇಲ್ಲಿ ನಮ್ಮ ಮನ್ಯಾಗ ಎಳ್ಳಮಾಶಿ ಹಬ್ಬದ ಎಲ್ಲ ತಯಾರಿನೂ ನಡೆದೈತಿ. ಈ ಕಡೆ ಶೇಂಗಾದ ಹೋಳ್ಗೆ, ಬೆಳಗ್ಗೆನೆ ಸಜ್ಜೆ ರೊಟ್ಟಿ ಮಾಡ್ಯಾರ. ಈಗ ಶೇಂಗಾದ ಹೋಳ್ಗಿದ ಪ್ರಿಪ್ರೇಷನ್ ಎಲ್ಲ ಮಾಡಿ ಶೇಂಗಾ ಹೋಳ್ಗೆ ಮಾಡ್ಕೊಂತ ಕುಂತೀವಿ. ಶೇಂಗಾ ಹೋಳ್ಗೆ ಆದ್ಮೇಲೆ ಎಲ್ಲ ಕಾಳುಗಳನ್ನು ಹಸನ್ ಮಾಡಿ, ಸ್ವಲ್ಪ ಹುರಿದು, ಸ್ವಲ್ಪ ಬಿಸಿ ನೀರಾಗ ನೆನೆ ಇಟ್ಟು, ಮರುದಿನ ಅಂದ್ರೆ ನೆಕ್ಸ್ಟ್ ಡೇ ಅದು ಕುಕ್ಕರ್ಗೆ ಹಚ್ಚಿ ಮಾಡಿದ್ವಿ ಅಂತಂದ್ರೆ ಪಲ್ಯ ಭಾಳ ಸ್ವಾದ ಆಗ್ತದೆ. ಇದು ನೆಕ್ಸ್ಟ್ ಡೇ ಅಂದ್ರೆ ಎಳ್ಳು ಅಮಾವಾಸ್ಯೆ ದಿನ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ವಿ ಎಲ್ಲರೂ. ಯಾಕಂದ್ರೆ ನಮ್ಮ ಹೊಲಕ್ಕೆ ಸ್ವಲ್ಪ ಜಾಸ್ತಿ ಜನ ಕರೆದಿದ್ವಿ. ಹೊರಗಿನ ಜನದ್ಕಿನ್ನ ಮನ್ಯಾನ ಜನನೇ ಸ್ವಲ್ಪ ಜಾಸ್ತಿ ಇದ್ದೀವಿ. ಅದಕ್ಕೆ ಎಲ್ರಿಗೆ ಆಗುವಂಗೆ ಅಡ್ಗೆ ಮಾಡಬೇಕಲ್ಲ, ಸೊ ಅದ್ರ ಸಂಬಂಧ ಲೇಟ್ ಆಗ್ತದೆ ಅಂತ ಹೇಳಿ 4 ಗಂಟೆಗೆ ಎದ್ಬಿಟ್ಟಿದ್ವಿ ಎಲ್ಲರೂ. ಇನ್ಮ್ಯಾಲೆ ಕಂಟಿನ್ಯೂ ವ್ಲಾಗ್ ಹಾಕ್ತೀನಿ. ಯಾಕಂದ್ರೆ ಇವಾಗ ನಾನು 1.5 ತಿಂಗಳು ಫ್ರೀ ಇರ್ತೀನಿ. ಗತ ಅದಾವು, ನನಗೆ ಯಾವುದೇ ರೀತಿ ಸೀಸನ್ ಇರಂಗಿಲ್ಲ, ಸ್ವಲ್ಪ ಫ್ರೀ ಇರ್ತೀನಿ. ಹಿಂಗಾಗಿ ಅಲ್ಲಿ ಸಲೂನ್ದಾಗಿದ್ದಾಗ ಟಿಪ್ಸ್, ಹೇರ್ ಟಿಪ್ಸ್, ಅಲ್ಲಿದು ವ್ಲಾಗ್ ಬರ್ತಾವ, ಮನೆದು ವ್ಲಾಗ್ ಬರ್ತಿರ್ತೈತಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಕಂಪ್ಲೀಟ್ ನೋಡಿರಿ. ಇಲ್ಲಿ ಅದ ಹೇಳಿದ್ನೆಲ್ಲ, ಅಡ್ಗೆದ ಪ್ರಿಪ್ರೇಷನ್ ಮಾಡತ್ತೀವಿ. ನಮ್ಮ ಅತ್ತೆಯವ್ರಿಗೆ ಕಾಲು ಆಪ್ರೇಷನ್ ಆಗ್ಯದತ್ತಂದ್ರೂ ಎಲ್ಲ ಹಬ್ಬದಿಟ್ಟು ಇಂಟ್ರೆಸ್ಟ್. ಇಷ್ಟು ನಸಿಕ್ನಾಗ ಎಲ್ಲರ್ಕಿನ್ನ ಜಲ್ದಿ ನಸಿಕ್ನಾಗ ಅವರೇ ಹೇಳ್ತಾರೆ, 12ಕ್ಕೊಮ್ಮೆ, 1ಕ್ಕೊಮ್ಮೆ, 2ಕ್ಕೊಮ್ಮೆ, ಕಂಟಿನ್ಯೂ ತಾಸಿಗೊಮ್ಮೆ ಎದ್ದು ಟೈಮ್ ನೋಡೋದು. ನಸಿಕ್ ಆಗ್ಯದನ ಮತ್ತು ಲೇಟ್ ಐತಂದ್ರೆ ಹೆಂಗಂತೇಳಿ ಅಷ್ಟು ಬೆಳಗನ ಎದ್ದು ಮಾಡ್ತಾರೆ. ಅವ್ರದ್ದು ಒಂದು ಅರ್ಧ ಭಾಗನೂ ನಾವು ಆಗಂಗಿಲ್ಲ. ಇಲ್ಲಿ ನಾ ಕೆಲಸ ಮಾಡ್ಬೇಕಂದ್ರೆ ನನಗೊಂದು ಬೂಸ್ಟರ್ ಡ್ರಿಂಕ್ ಬೇಕಾಗ್ತದೆ. ಅದಕ್ಕೆ ನಾ ಚಹಾ ಮಾಡ್ಕೊಂಡಿದ್ದೆ, ಶುಂಠಿ ಚಹಾ. ಚಹಾ ಕುಡ್ದಾದ್ಮೇಲೆ ಮತ್ತು ಮುಂದಿನ ಕೆಲಸ ಶುರು. ಇಲ್ಲಿ ನಮ್ಮ ಅತ್ತಿಯವರು ಅವರ ಅತ್ತಿಗೆ ಮತ್ತು ಅವರ ಮೈದನಿಗೆ ಬಿಸಿದು ಬೆಣ್ಣೆ ಕಾಸಿ ತುಪ್ಪ ಮಾಡಾತ್ತಾರ, ಒಯ್ದು ಕೊಡ್ತಾರಂತ ಅವ್ರಿಗೆ. ಶೇಂಗಾದ ಹೋಳ್ಗೆ ಒಳಗೆ ತುಪ್ಪ ಬೇಕಾಗ್ತದ ಅವ್ರಿಗೆ. ಏನಂತಾರೆ, ಫ್ರೆಶ್ ತುಪ್ಪ ಮಾಡ್ಕೊಂಡು ಒಯ್ತೀನಿ ಅಂತಂದು ನಶಿಕ್ನಾಗ ಎದ್ದು ಮತ್ತು ತುಪ್ಪನೂ ಮಾಡ್ಕೊಂಡು ಹೋಗ್ಯಾರ.
ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಇವತ್ತು ನಾವು ಚರ್ಗ ಹೊಡಿಲಿಕ್ಕೆ ನಮ್ಮ ಹೊಲಕ್ಕೆ ಹೊಂಟೀವಿ. ನಾಗರಳ್ಳಿ ನಮ್ಮದು ಊರು, ನಾಗರಳ್ಳಿ ಒಳಗೆ ನಮ್ಮ ಹೊಲ ಐತಿ, ಹೊಲಕ್ಕೆ ಹೊಂಟೀವಿ. ಅಲ್ಲಿದೆಲ್ಲ ಕ್ಲಿಪ್ಸ್ ಅದಾವ, ಯಾರೂ ಸ್ಕಿಪ್ ಮಾಡ್ಲಾರ್ದೇನೆ ನೋಡ್ರಿ. ಇಲ್ಲಿ ನಾನು ಹೋಳ್ಗೆ ಮಾಡಿದ್ರಲ್ಲ ಅತ್ತಿ, ಅದ್ರದ್ದು ಕಟ್ಟಿನ ಸಾಂಬಾರು ಮಾಡಿದೆ. ಅದಾದ್ಮೇಲೆ ಸಜ್ಜೆ ಕಡುಬು, ಕಡುಬಿನ ಜೊತೆ ಮಾಡ್ತಾರಲ್ಲ ಭಾಜಿ, ಬಜ್ಜಿ ಪಲ್ಯ, ಅದು ಮಾಡಾಕತ್ತೀವಿ. ಅದನ್ನು ಹಾಗೆ ಒಂದು ಒಂದು ತಪ್ಲ ಹಾಕಿ, ಅಂದರೆ ಎಲ್ಲ ತಪ್ಲ ಒಮ್ಮೆ ಹಾಕಿ ಮಾಡೋಣ ಸ್ವಲ್ಪ ಕಹಿ ಅಂಶ ಬಿಡ್ತದೆ ಅಂಥೇಳಿ ಸ್ವಲ್ಪ ಕುಕ್ಕರ್ ತೆಗೆದು ಅದ್ರೊಳಗೆ ಮತ್ತು ಒಂದೊಂದು ತಪ್ಲ ಪಲ್ಯ ಆ್ಯಡ್ ಮಾಡಿ ಮತ್ತು ಒಂದೊಂದು ಸೀಟಿ ಹಿಂಗೆ ಹೊಡ್ಸಾಕತ್ತೀವಿ. ಇದು ಫೈನಲ್ ಲಾಸ್ಟ್ ಸೀಟಿ ಹೊಡ್ಸಿದ್ರೆ ಮುಗೀತು. ಲಾಸ್ಟಿಗೆ ಉಪ್ಪು, ಅರಿಶಿನ ಮತ್ತು ಎಣ್ಣೆ ಇದೆಲ್ಲ ಹಾಕಿ ಒಂದೇ ಒಂದು ಸೀಟಿ ಹೊಡ್ಸಿದ್ರಂದ್ರೆ ಮುಗೀತು. ಪಲ್ಯದ ವಾಸನೆ ಮನೆ ತುಂಬ ಘಮ್ಮತ್ ಬರಾತಿತ್ತು. ಇನ್ನಾನು ನಂಗೆ ಬಾಯಿ ಒಳಗೆ ನೀರು ಬರ್ತೈತಿ ಅದು ಪಲ್ಯ ನೋಡಿದ್ರೆ. ಫೈನಲ್ಲಾಗಿ ಈ ರೀತಿ ರೆಡಿ ಆಯಿತು ಅದು. ಟೋಟಲಾಗೆ ನಾವು ಎಳ್ಳಮಾವಾಸ್ಯೆಗೆ ಇದು ಬಾಜಿ ಪಲ್ಯ ಮತ್ತು ಹೂರ್ಣದ ಹೋಳ್ಗೆ, ಶೇಂಗಾ ಹೋಳ್ಗೆ, ಶೇಂಗಾ ಹಿಂಡಿ, ಪುಟಾಣಿ ಹಿಂಡಿ, ಸಜ್ಜಿ ರೊಟ್ಟಿ, ಆಮೇಲೆ ಮತ್ತೆ ಏನೇನೋ ಮಾಡ್ಕೊಂಬಿಟ್ಟಾರತ್ತೆ. ಹಾಂ, ಸಂಡ್ಗಿ ಕರ್ದಿದ್ದು, ಆಮೇಲೆ ಮೆಣ್ಸಿನ್ಕಾಯಿ ಕರಿತಾರಲ್ಲ, ಮೆಣ್ಸಿನ್ಕಾಯಿ ಮಸಾಲ ಮೆಣ್ಸಿನ್ಕಾಯಿ, ಮೆಂತೆ ಮೆಣ್ಸಿನ್ಕಾಯಿ ಅಂತಾರೆ ನಮ್ಮ ಕಡೆ, ಅದೂ ಕರ್ಕೊಂಡು ಹೋಗಿದ್ವಿ. ಬಂದ್ವಿ ಇವಾಗ ನಮ್ಮ ಹೊಲಕ್ಕೆ ಬಂದು ಅಲ್ಲಿ ನಮ್ಮ ಮಾವನವರು ಮುತ್ಯ ಅವ್ರದ್ದೆಲ್ಲ ಪೂಜೆ ಮಾಡಬೇಕಲ್ಲ, ಹಾರ ಹಾಕಿ ಅದನ್ನು ಮಾಡತ್ತಾರ. ಇಲ್ಲಿ ನಮ್ಮ ಅತ್ತಿಯವ್ರು ನಂಗೆ 5 ಕಲ್ಲಿಟ್ಟು ಪೂಜೆ ಮಾಡ್ರವ ಅಲ್ಲಿ ಚರ್ಗದ ಪೂಜೆ ಅಂತೇಳಿ ಹೇಳಿದರು. ಅಲ್ಲಿ 5 ಕಲ್ಲಿಟ್ಟು ನೀರು ಹಾಕಿ ಕುಂಕುಮ ಹಚ್ಚಿ ಹೂವಿಟ್ಟು ಪೂಜೆ ಮಾಡಿ ನೈವೇದ್ಯ ಹಿಡಿದ್ವಿ.
ಯಾರೋ ಏ ಅನು ಅಮ್ಮು ಜಾನು ಬಾ.
ಏ ಅನ್ರಿ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ ಅನ್ರಿ ಜಾನು. ಹೋಳಿಗೆ ಚಾಂಗ್ ಬಲೋ.
ಉದ್ದ ವಿಡಿಯೋ, ಅಡ್ಡ ವಿಡಿಯೋ.
ಹ್ಮ್.
ಇದು ಯಾಕಂದ್ರ ಯವ್ವ ಒಯ್ಬೇಡ ಜಾನು, ನೀ ಬ್ಯಾರೆದ್ ಏನ್ರ ಒಯ್ದು ಕೊಡತ್ತೆ.
ಒಟ್ಟ ಬೇಡ ನೀ ಒಟ್ಟ ಬೇಡ, ಹಾಲ ತುಳುಕ್ತಾವ.
ರೊಟ್ಟಿ ತರಿ. ಒಂದು ಒಟ್ಟು ಹೋಳಿಗೆ ಬೇರೆ ಇಡಣ ಮತ್ತು.
ಹೌದ್ರಿ, ಅದ್ರ ಬ್ಯಾಡ್ರಿ, ಪೂರಾ ತುಂಬತ್ರಿ. ಈಗ ರೀ, ಈಗ ರೀ ಅತ್ತಿ.
ಒಂದ್ ಏಳೆಂಟು ಹೋಳಿಗೆ ಇಟ್ಟು ಬಿಡ್ರಿ ಅಲ್ಲೇ ಮಾರಿ ಮುಂದೆ ತೋತಿರ್ತಾವಂತ.
ಇನ್ನೊಂದ್ ಹಾಲ್ ಬೇಕಾಗಿದೇನೆ ಯಾರಿಗ್ರಿ? ಇಲ್ಲ.
ಇಲ್ಲಿ ನನ್ನ ಬಾಜು ಕೂತಿದ್ದು ನಮ್ಮ ತಾಯಿಯವರು.
ಹೇಳ.
ಅವರು ಬಾಣು ನನ್ನ ಬಿಜಾಪುರಕ್ಕೆ ಇದ್ದರು, ನಮ್ಮ ಅಕ್ಕನ ಕಡೆ ಹೋಗಿದ್ರು ಅವರು. ಬೆಳಗ್ಗೆ ಎದ್ದು ಬಂದು ಮನ್ಯಾಗಿಂದೆಲ್ಲ ಸ್ವಲ್ಪ ಪೂಜೆ ಅದು ಮಾಡಿಕೊಂಡು ಬಂದರು. ಇನ್ನು ಇವರೆಲ್ಲ ನಮ್ಮ ಮೆಡಿಕಲ್ ಹುಡುಗರು. ಇನ್ನು ಭಾಳ ಜನ ಬರೋರಿದ್ದರು, ಯಾಕೆ ಬಂದಿಲ್ಲ ಅಂತಂದ್ರೆ ಇಲ್ಲಿ ಬೆನ್ಕೋಟ್ಗೆ ಅಂತ ಒಂದು ಊರು ಬರ್ತೈತಿ, ಅಲ್ಲೊಂದು ಡೆತ್ ಆಗಿತ್ತಂತ, ಬೇಕಾದವರು ಇದ್ರಂಥೇಳಿ ಸ್ವಲ್ಪ ನಮ್ಮ ಮಂದಿ ಎಲ್ಲ ಆ ಕಡೆಯೇ ಹೋಯ್ತು. ಹಿಂಗಾಗಿ ಮಂದಿ ಕಡಿಮೆ ಬಂದರು, ಇಲ್ಲಾಂದ್ರೆ ಇನ್ನೂ ಭಾಳ ಜಾಸ್ತಿ ಜನ ಇರ್ತಾರೆ. ಇಲ್ಲಿ ಊಟಕ್ಕೆ ನನ್ನ ಜೊತೆ ಊಟಕ್ಕೆ ಕೊಡಾಕತ್ತಿದ್ದು ನನ್ನ ಇನ್ನೊಂದು ಸಣ್ಣ ಮೈದ್ನ, ಸಣ್ಣತ್ತಿ ಮಗ ಅವ. ಇಲ್ಲಿ ನಡುಕ್ ನಡುಕ್ ನನ್ನ ಮಗಳನ್ನೂ ನಾವು ಊಟಕ್ಕೆ ನಾನು ಕೊಡ್ತೀನಿ ಮಮ್ಮಿ, ನಾನು ಕೊಡ್ತೀನಿ ಮಮ್ಮಿ ಅಂಥೇಳಿ ಓಡ್ಯಾಡಿ ಓಡ್ಯಾಡಿ ಊಟಕ್ಕೆ ಕೊಟ್ಲಕ್ಕಿನೂ. ಅಲ್ಲಿ ನಮ್ಮ ಮನೆಯವ್ರ ಬಾಜು ಕುಂತವ್ರು ನಮ್ಮ ಸಣ್ಣ ಮೈದ್ನ, ಸಣ್ಣತ್ತಿ ಮಗ. ಇನ್ನು ಇವ್ರು ನಮ್ಮ ಹುಡುಗಿಯರು ವೈಭವಿ, ಅರ್ಪಿತಾ, ಈಕಿ ನನ್ನ ನಾದ್ನಿ ಕಾವ್ಯ, ನಮ್ಮ ಕೋ ಸಿಸ್ಟ್ರ್ ಸವಿತಾ. ನಾವು ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮತ್ತೆ, ನಮ್ಮ ಸಣ್ಣತ್ತೆ, ನಮ್ಮ ಮಮ್ಮಿ ಅದು ನಾವೆಲ್ಲ ಲಾಸ್ಟಿಗೆ ಊಟ ಮಾಡ್ತೀವಿ, ನೀವು ಮಾಡಿರಿ ಅಂತೇಳಿ ಹೇಳಿದಕ್ಕೆ ನಾವು ಊಟಕ್ಕೆ ಕೂತ್ವಿ. ಅವ್ರನ್ನ ಬಿಟ್ಟೆ ನಾವೇ ಫಸ್ಟ್ ಊಟ ಮಾಡ್ದಂಗಾಯಿತು. ಯಾಕಂದ್ರೆ ನಮ್ಮ ಕೋ ಸಿಸ್ಟರ್ದು ಒಂದು ಸಣ್ಣದು ಪಾಪು ಅದಲ್ಲ, ಅದು ಭಾಳ ಕಿರಿಕಿರಿ. ಅದ್ರಾಗ ಹೊರಗೆ ಬಂದ್ವಿ ಅಂತಂದ್ರೆ ಆ ಹುಡುಗಿ ಭಾಳ ಕಿರಿಕಿರಿ ಮಾಡ್ತಾಳೆ. ಅದ್ರ ಸಂಬಂಧ ನೀವು ಊಟ ಮಾಡಿ ಕಡೆಗಾಗ್ರಿ ಅಂತ ಅಂದಿದ್ದಕ್ಕೆ ನಾವೆಲ್ಲರೂ ಊಟ ಮಾಡಿದ್ವಿ. ಆಮೇಲೆ ಅವ್ರು ಲಾಸ್ಟಿಗೆ ಅವ್ರು ಮೂರೇ ಮಂದಿ ಊಟ ಮಾಡಿದ್ರು. ಇವಾಗ ಇಲ್ಲಿ ಕುಂತಾರಲ್ಲ ನಡುವ, ಅವರು ನಮ್ಮ ಸಣ್ಣ ಮಾಮ, ನಾಗರಳ್ಳಿ ಒಳಗೆ ಇರ್ತಾರೆ. ನಮ್ಮ ಅತ್ತಿದ ಮೈದ್ನ ಅವರು, ಕಾಸ ಮೈದ್ನ. ಅವರಿಗೆ ಅಂದೆ ನಾನು, ಮಾಮರೇ ನೋಡ್ರಿ ನಿಮ್ಮ ಸಂಬಂಧ ಅತ್ತಿ ಬಿಸಿ ಬಿಸಿ ತುಪ್ಪ ಕಾಸ್ಕೊಂಬಂದಾರ ನೋಡ್ರಿ ಫ್ರೆಶ್ಶಾಗಿ ಅಂತ ಹೇಳಿ ಅಂದೆ ನಾನು. ಅವ್ರು ಒಮ್ಮೆ ಎಮೋಷ್ನಲ್ ಆದರು. ನಮ್ಮ ಮೊಯ್ನಿ ಈಗಲ್ಲ, ನಾ ಇಟ್ಟೆ ಸಣ್ಣವಿರ್ಲಕ್ಕಾಗಿ ನನಗೆ ಹಾಗೆ ಮಾಡ್ತೀನಿ ಶಾಳ ನಮ್ಮ ಮೊಯ್ನಿ ಅಂತಂದು ಒಮ್ಮೆ ಎಮೋಷ್ನಲ್ ಆದ್ರು ಅವರು. ಇಲ್ಲಿ ಇವ್ರದ್ದು ಬಾಂಡಿಂಗ್ ಹೆಂಗಿರ್ತದಪ್ಪ ಅಂತಂದ್ರೆ, ನಾ ಯಾವ ಫ್ಯಾಮ್ಲಿ ಒಳಗೂ ಜಾಸ್ತಿ ಇಷ್ಟು ನೋಡಿಲ್ಲ. ಇಲ್ಲಿ ಈ ಫ್ಯಾಮಿಲಿ ರಿಲೇಷನ್ ಅಂತಂದ್ರೆ ಸ್ವಲ್ಪ ಒಂದು ಸಣ್ಣ ಸಣ್ಣ ಮಾತು ಬರ್ತಿರ್ತಾವ, ಹೋಗ್ತಿರ್ತಾವ, ಬಟ್ ಅದು ಅಲ್ಲಿಂದ ಅಲ್ಲೇ ಸ್ಕಿಪ್ ಮಾಡಿಬಿಡ್ತಾರೆ ಅವರು. ಇಷ್ಟದ ಇಂಥದ್ದೊಂದು ದೊಡ್ಡ ಹಬ್ಬ ಇರಲಿ, ಏನೇ ಇರಲಿ, ಇವ್ರದ್ದು ಜರ್ನಿ ಭಾಳ ಚಂದ ಇರ್ತೈತಿ. ನಾ ಅಂತೂ ಇಷ್ಟು ಚಂದ ನಾ ಎಲ್ಲಿ ನೋಡಿಲ್ಲ. ಹೀಗಾಗಿ ನನಗೆ ನಮ್ಮ ಫ್ಯಾಮ್ಲಿ ಭಾಳ ಇಷ್ಟ ಆಗ್ತದೆ.
ಏನೋ ಅಂದರು ಇವ್ರು ನಮಗೆ ಹಂಗಂದ್ರು ಹಿಂಗಂದರು ಅಂಥೇಳಿ ಮಾತು ಬಿಟ್ಟು ದೂರ ಇರೋದಂತೂ ಸೀನೇ ಇಲ್ಲ ಅವ್ರ ಕಡೆ. ಏನೋ ಒಂದು ಆಗಿರ್ತೈತಲ್ಲ, ನೆಕ್ಸ್ಟ್ ಡೇ ಇಲ್ಲ 1 ಅವರ್ ಬಿಟ್ಟು ಆ್ಯಸ್ it is ಅವ್ರು ಮೊದ್ಲು ಹೆಂಗಿರ್ತಾರ ಹಾಗೆ ಮಾತಾಡ್ಕೋತ ಬಂದುಬಿಡ್ತಾರೆ. ಹೀಗಾಗಿ ಈ ರಿಲೇಷನಿಗೆ ಯಾವತ್ತೂ ಬ್ರೇಕ್ ಬಿದ್ದಿಲ್ಲ, ಮುನ್ನೂ ಬೀಳೋದಿಲ್ಲ ಅನ್ಕೋತೀನಿ. ನೋಡ್ರಿ ಇಲ್ಲಿ ಊಟ ಹೆಂಗೆ ಮಾಡತ್ತೀವಿ. ಆ ಊಟ ನೋಡಿದ್ರೆ ಇನ್ನೂ ಬಾಯಾಗ ನೀರು ಬರ್ತೈತಿ, ಅಷ್ಟು ಟೇಸ್ಟಿ ಆಗಿತ್ತು. ನೀವು ಹೊಲ್ದಾಗ ಕೂತ್ರೆ ಅಷ್ಟು ಟೇಸ್ಟ್ ಬರ್ತದೋ ಹೆಂಗೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಡುಗೆ ಮಾತ್ರ ಸೂಪರಾಗಿತ್ತು. ಇಲ್ಲಿ ನಮ್ಮ ಜೊತೆ ಮತ್ತು ಇನ್ನೊಂದು ಸ್ಪೆಷಲ್ ಗೆಸ್ಟ್ ಬಂದಿತ್ತು, ಅಳಿಲು. ಭಾಳ ಅಳಿಲುಗಳು ಅದಾವಲ್ಲಿ. ಆವಾಗವಾಗ ಹೊರಗಡೆ ಬರೋದು, ನಮ್ಮನ್ನು ನೋಡೋದು, ಮತ್ತು ಒಳಗಡೆ ಓಡಿ ಹೋಗೋದು ಈ ಥರ ಆಗತ್ತಿತ್ತು. ನೆಕ್ಸ್ಟ್ ನಾವು ಇಲ್ಲಿ ಎಲ್ಲ ಊಟ ಮಾಡಿ ಸ್ವಲ್ಪ ಫೋಟೋ ಗಿಟೋ ತೆಗೆಸ್ಕೊಂಡು ಎಲ್ಲ ಹೊಲ ಎಲ್ಲ ಸುತ್ತಾಡಿ ಮತ್ತೆ ಹೋದ್ವಿ. ಇನ್ನು ಊರಾಗ ಹೋದ್ವಿ. ಅಲ್ಲಿ ಗೊಲ್ಲಾಳೇಶ್ವರ ಟೆಂಪಲ್ ಐತಿ, ಅಲ್ಲಿ ಟೆಂಪಲ್ಲಿಗೆ ಹೋಗಿ ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗ್ತೀವಿ ನಮ್ಮ ಆಯಿ ಕಡೆ. ಇನ್ನೊಂದು ಸಣ್ಣ ಮಾವರ ಹೊಲ ಐತಿ, ಆಯಿ ಅಲ್ಲೇ ಇರ್ತಾರೆ. ಆಯಿ ಅಂತಂದ್ರೆ ನಮ್ಮ ಅತ್ತಿಯವ್ರದ್ದು ಅತ್ತಿ. ಇಲ್ಲಿ ನನ್ನ ಮಗಳು ಕರ್ದಿದ್ದು ಎಣ್ಣಿದು ಅದು ಇದು ಇದೇ ತಿಂತಾಳ, ಊಟ ಮಾಡಕ್ಕಂದ್ರೆ ರೆಡಿ ಇಲ್ಲ. ಎರಡನೇ ತುತ್ತಿಗೆ ಮಮ್ಮಿ ನಂಗೆ ಒಲ್ಲ, ನಂಗೆ ಸಾಕಾಗ್ಯದ, ನಂಗೆ ಊಟ ಸಾಕು ಅಂಥೇಳಿ ಹಿಂಗೆ ಕೈ ಮಾಡತ್ತಾಳ. ಒಂದೇಟು ಬಿತ್ತಲ್ಲ ಅಲ್ಲಿಂದ ತಾನೇ ಒಂದು ಅನ್ನ ಊಟ ಮಾಡಿ ಮತ್ತೊಂದು ಹೋಳ್ಗೆ ಪೂರ ತಿಂದ್ಲು. ಹಾಗೆ ಅವಾಗ ಅವಾಗ ಆಕಿಗೆ ಏಟು ಬೀಳ್ಬ್ರು, ಏಟು ಬಿದ್ದರೆ ಆಕಿ ಚಂದ ಇರ್ತಾಳೆ.
ಇಲ್ಲ ಉಳುದಂದ್ರ ಇದು ಆತದ ನಿನಗ.
ಈ ಕಡೆ ಸನ್ಲೈಟ್ ಅದರ ಬುರುಸು ಬುರುಸು.
ಏ ಗಿಡ ಹತ್ಬೇಕು ನೋಡು.
ಅದ್ರ ಸಂಬಂಧ ನಾದಿನ ಹೊಲಕ್ಕೆ ಹೋಗಿದ್ದೇವ್ರಿ. ಆಚೆ ವರ್ಷ ತಂದಿದ್ದು ಎಲ್ಲಾರ್ದು ಹಪ್ಪಳ ಇದ್ದವ್ರಿ.
ಏ ಮೀನಾ ಇನ್ನ ತಂದು ಇನ್ನ ಹಗ್ಗಿ ಮಾಡು, ತಯಾರ್ ಮಾಡ್ಲಿ.
ಮೂಗ್ ತೋರ್ಸ್ ನಿಂದು.
ತೋರಿಸ್ಬೇಡ ಸುಮ್ಮನ.
ಬೈಬೇಡ್ರಿ ಮತ್ತೆ ಇಷ್ಟ ಹಾಕಿ ಇಷ್ಟ ಹಾಕಿ ಅಂತೇಳಿ. TV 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 ನೋಡ್ರಿ.
ಹೀಗೆ ಇವತ್ತಿನ ದಿನ ಮಾತ್ರ ಭಾರಿ ಚೆಂದಾಗೆ ಹೋಯಿತು. ಬರ್ಲಾರ್ದವ್ರನ್ನ ಎಲ್ಲರನ್ನ ಮಿಸ್ ಮಾಡ್ಕೊತ ಮಾತಾಡ್ಕೊತ ಮತ್ತು ಆಮೇಲೆ ಕೆಲವೊಂದು ಕಾಮಿಡಿ ಮಾಡ್ಕೊತ. ನಮ್ಮ ಮನೆಯವ್ರು ಇಷ್ಟು ಚಂದ ಕಾಮಿಡಿ ಮಾಡ್ತಾರೆ. ನಮ್ಮ ಮನೆಯವರು, ನಮ್ಮ ಡಾಕ್ಟರ್ ಬಾಬುಜಿನೂ ಹಂಗೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ. ನೋಡೋಕೆ ಅನ್ಸಂಗಿಲ್ಲ ಅವ್ರು ಕಾಮಿಡಿ ಮಾಡ್ತಾರೆ ಅಂಥೇಳಿ, ಖರೆ ಭಾಳ ಕಾಮಿಡಿ ಮಾಡ್ತಾರೆ, ನಗಿಸ್ತಾರೆ.
ಇಲ್ಲಿ ಬಂದ್ವಿ ನಾಗರಹಳ್ಳಿ ಗೊಲ್ಲಾಳೇಶ್ವರ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಕಾಯಿ ಒಡ್ಕೊಂಡು ನಮಸ್ಕಾರ ಮಾಡಿ, ಮತ್ತು ನಮ್ದು ನಾಗರಹಳ್ಳಿ ಒಳಗೆ ಮನೆ ಐತಿ, ಅಲ್ಲಿ ಹೋಗೋದಾಗಲಿಲ್ಲ, ಮತ್ತು ಲೇಟ್ ಆಗ್ತದೆ ಅಂಥೇಳಿ. ಆಮೇಲೆ ಚಂತನ ಗಾಡಿ ಹತ್ತು ಇಳಿ ಅಂಥೇಳಿ ಲೇಟ್ ಆಗ್ತದೆ ಅಂಥೇಳಿ ವಾಪಸ್ ಇಲ್ಲಿ ಬಂದ್ವಿ ಆಯಿ ಕಡೆ. ಇವರೇ ನಮ್ಮ ಅತ್ತಿಯವರ ಅತ್ತಿ ಇವರು. ಇಷ್ಟು ದಿನ ನಮ್ಮ ಕಡೆನೇ ಇದ್ದರು ಒಂದು ತಿಂಗಳು. ನಂಗೆ ಸೀಸನ್ ಒಳಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲಲ್ಲ, ಸೊ ಆಯಿಗೆ ತೋರಿಸೋದೇ ಆಗಲಿಲ್ಲ ನನಗೆ, ವ್ಲಾಗೇ ಹಾಕಲಿಲ್ಲಲ್ಲ, ಹೀಗಾಗಿ ಆಯಿಗೆ ತೋರಿಸ್ಲಿಲ್ಲ. ಇವರೇ ನಮ್ಮ ಅತ್ತೆಯವರ ಅತ್ತಿ. ಇವರು ಒಂದು ತಿಂಗಳ 15 ದಿನ ನಮ್ಮ ಕಡೆ ಇರ್ತಾರೆ, ಇನ್ನೊಬ್ಬರು ಸಣ್ಣತ್ತಿ ಅದಾರ ಅವ್ರ ಕಡೆ ಇರ್ತಾರೆ. ಅದಾದ್ಮೇಲೆ ಎಲ್ಲದ್ರಕ್ಕಿಂತ ಅವ್ರಿಗೆ ಇರಾಕೆ ಚಲೋ ಅನ್ಸೋದು ಮಾತ್ರ ಹೊಲದ ಮನ್ಯಾಗೆ. ಹೊಲದಾಗಿದ್ರೇ ಆಯಿಗೆ ಏನೋ ಒಂಥರ ನೆಮ್ಮದಿ ಸಿಗ್ತದಂತ ಇರ್ತಾರೆ ನಮ್ಮ ಕಡೆನೂ. ಬಟ್ ಎಷ್ಟೇ ಅದಾರಂತಂದ್ರೂ ಲಾಸ್ಟ್ 15 ದಿನ ತಿಂಗಳ ಅಷ್ಟೇ, ಅದಾದ್ಮೇಲೆ ವಾಪಸ್ ಅವ್ರು ಇಲ್ಲೇ ಬರ್ತಾರೆ.
ಪಾರ್ಸಲ್ ಹೋದ್ರೆ ಹಾಕಿ ನೋಡು.
ಹ್ಮ್.
ರಾಟಿ ಮಂದಿ ಊರಾಗ ಒಟ್ಟು ಮಂದಿ.
ಹೊಸು ಹೋಗ್ಯಾರ. ನೀವ್ ಒಬ್ಬೇಕ್ರಿ?
ಒಬ್ಬ 100 ಮಂದಿ
ಇಲ್ಲಿ ಹೇಳಿ ವಿಡಿಯೋ.
100 ಮಂದಿ ಒಬ್ಬ ಕುಲ್. ಬರ್ರಿ ಒಳಗೆ, ಬರ್ರಿ ಒಳಗೆ.
ಒಳಗೆ I bedroom, ನಮ್ಮ I ಬೆಡ್ರೂಮ್ ಇದು.
ಬರ್ರಿ ಬಿಡ್ರಿ.
ಒಳಗೆ POP ಚಲೋ ಮಾಡ್ಯಾರ.
ಏನಾರ ಅಲ್ಲಪ್ಪ ಮಾಡಿರಲ್ಲ ನೋಡಲ್ಲ.
ಎಲ್ಲರೂ ಬಂದಿವ್ರಿ. ಆಯ್ತು, ಒಟ್ಟು ಮಂದಿ ಇದು ಮಾಡಿ ಹೊಲಕ್ಕೆ ಹೋಗಿ ಕಾಯಿ ಮತ್ತೆ ಲಿಂಗದ
ಆಯಿಗೆ ಎಷ್ಟು ಖುಷಿ ಆಯಿತು ಅಂತಂದ್ರೆ ನಾವೆಲ್ಲ ಬಂದಿದ್ದು, ಎಲ್ಲರೂ ಬಂದ್ರಿ ಎಲ್ಲರೂ ಬಂದ್ರಿ ಅಂಥೇಳಿ ಕಣ್ಣಾಗ ನೀರು ತೊಗೊಂಬಂದ್ಲು. ನಮ್ಮ ತಾಯಿಯವ್ರಿಗೆ ನೋಡ್ನು ಭಾಳ ಖುಷಿ ಪಟ್ಲು. ಅವರು ಭಾಳ ದಿನ ಆಯಿತು ಹೊಲಕ್ಕೆ ಬಂದಿರಲಿಲ್ಲಲ್ಲ, ಹೀಗಾಗಿ ಅವ್ರಿಗೆ ನೋಡಿ ಖುಷಿ ಬಂದು. ನೋಡ್ರಿ ಆಕಿ ಹೆಂಗೆ ಅಳ್ಮಾರಿಗೆ ಬಂದಾಳೆ ಎಲ್ಲರನ್ನು ನೋಡಿ. ಆದ್ರೆ ಬರ್ರಿ ನಮ್ಮ ಕಡೆ ಬರ್ರಿ ಏರ್ರಿ ಅಂತಂದ್ರೆ ಆಕಿಗೆ ಇಲ್ಲಿ ಕಾಲು ನಿಂದ್ರಲ್ಲ ಅಂತ ನಮ್ಮ ಕಡೆ ಅಲ್ಲೇ ಹೊಲದ ಕಡೆನೇ ಹೋಗ್ತಾಳೆ ಆಕಿ. ಅಲ್ಲೇ ಸಣ್ಣತ್ತಿಯವ್ರ ಕಡೆನೂ ಅಷ್ಟಾಗಿ ಇರಂಗಿಲ್ಲ ಅವರು. ನಮ್ಮ ಕಡೆನೂ ಅಷ್ಟೇ, ಎಷ್ಟೇ ಅದಾರಂತಂದ್ರೆ ಲಾಸ್ಟ್ 15ರಿಂದ 20 ದಿನ ಅಷ್ಟೇ. ಅದು ಆದ್ಮೇಲೆ ನಡ್ರಿ ಬಿಡ್ರಿ ನನ್ನ ಹೊಲಕ್ಕೆ ನನಗೆ ಅಂಥೇಳಿ ಅಂತಿರ್ತಾರೆ.
ಉಂಡ.
ಆಯಿಗೆ ಅವ್ರು ಮಲ್ಕೊಳ್ಳೋ ರೂಮ್ದಾಗ POP ಮಾಡ್ಸ್ಯಾರ.
ಅಣ್ಣ ಸರಿ. ವೈನಿ ಸಜ್ಜಿ ರೊಟ್ಟಿ ತಂದಾರ.
ಆಯಿಗೆ ವೆಸ್ಟರ್ನ್ ಟಾಯ್ಲೆಟ್, ನಾರ್ಮಲ್ ಟಾಯ್ಲೆಟ್, ಆಯಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ಲಾರ್ದಂಗೆ ಮಾಡಿಕೊಟ್ಟಾರ.
ನಾವು ನೀರು ಶೇಂಗದ ಹೋಳ್ಗಿ, ಬುರುಂದ ಹೋಳ್ಗಿ, ಒಂದ್ ಕಡೆ ಬೆಳಗ್ಗೆ ಎಲ್ಲ ಮಾಡ್ಕೊಂಡ್ ಬಂದೆ.
ಕೊಳಗ ಏನ್ ಹಾಕೊಂಡ್ರಿ?
ಇದು ಒಂದು ಓಡ್ನಿ ಅದ್ರಿ, ಇದು ಒಂದ್ ಒಂದು ಟ್ಯಾವೆಲ್ ಅದ್ರಿ.
ಜಾನೊಂದ್ ವೇಲ್ ಅದ.
ಇದು ನಮ್ದೇ ರೀ, ಇದು ನಮ್ಮ ಮಾಯಿ ರೀ.
ಐದ್ ಮನಿ ರೀ.
ಐದು ಅರಮನೆ ರೀ ಇದು.
ಬ್ಲೂ ಕಲರ್ ಅರಮನೆ.
ಬ್ಲೂ ಕಲರ್ ಅರಮನೆ ರೀ. ಇವ ಸಂಗೂರಿ, ಅವನಿಗೆ ಒಂದ್ ಹೆಣ್ಣು ನೋಡತ್ತೀವ್ರಿ.
ಇವ ಕಿರಣ್ ರೀ.
ಕಿರಣ್ ಹಂಗೆ ಬೀಳ್ತೀವಿ.
ಇವ ಪಕ್ಕೂರಿ ಇವ.
ಬಾರ ಐ ಹೋತು. ವಿಡಿಯೋ ಮಾಡ್ರ ಐದು. ಹಾಯ್ ಬಾಯ್ ಬಾಯ್.
ಆಯ್ ಟಾಟಾ.
ಅದಿ ನೀವು ಮುಂದ್ ಹೋರಿ.
ಮುಂದೆ.
ಅಲ್ಲಿಂದ ನಾವು ಬಂದ್ವಿ, ನಮ್ಮ ಇನ್ನೊಬ್ಬರು ಮೌಶಿ ಕಡೆ ಬಂದ್ರಿ. ಅವರು ಹೊಲದೊಳಗೆ ಅದಾರ, ಹೊಲದಾಗೆ ಐತೆ ಅವ್ರದ್ದು ಮನೆ. ಅಲ್ಲಿ ನಮ್ಮ ಅಣ್ಣನ ಮಗಂದ 10ನೇ ವರ್ಷದ ಬರ್ತಡೇ ಇತ್ತು. ಕೇಕು ತೊಗೊಂಡು ಬಂದಿದ್ವಿ.
ಏ ಅಲ್ಲ, ಗೋಧಿ ಗೋಧಿ ಗೋಧಿ, ಇದು ಗೋಧಿ ಜಾಮೂನ್, ಗೋಧಿ ಗೋಧಿ. ವಿಡಿಯೋ ಮಾಡ ಕಡೆ. ಚಲೋ.
ಇಲೆಕ್ಷನ್ ಹೋದಾಗ ಆಗ್ಯದ ಎಲ್ಲ ಕಡೆ. ಯಾವತ್ತು ಅವ್ರಿಗೆ ಹಾಕೋದ್ ಬಂದ ನಾವು.
ಯಾವತ್ತ ಅವ್ರಿಗೆ ಹಾಕೋದ್ ಬಂದಿವ, ಈಗ ಯಾಕೆ ಬಿಡ್ತಿ?
ನಿನಗೆ ಹಾಕ್ಬೇಕಿದ್ದೆ, ನಾ ಬರ್ಕೊಡಿ ಏನು ಬರ್ತೀನಿ. ಸೋನು ಬಾ, ಸಣ್ಣ ಸಣ್ಣ ಬಾ ಬಾ.
ಅಣ್ಣ
ಏ ತಂಗಿ, ನೆನಪಾಗಿಲ್ಲವ, ಹಾಕ್ಬಿಡ್ತೀನಿ.
ಬಂದು ಮುಖ ತಕ್ಕೊಂಡು ಚಹಾ ಕುಡಿದು ನಾವು ಮಾಡತ್ತೀವಿ ಅಣ್ಣನ ಮಗನ ಬರ್ತಡೇ, 10ನೇ ವರ್ಷದ ಬರ್ತಡೇ. ಅವ್ರು ಅಂದ್ಕೊಂಡಿದ್ರತ್ತ, ಏ ಬೇಡ ಈ ಸಲ ಬರ್ತಡೇ ಮಾಡೋದು ಬೇಡ, ವರ್ಷ ವರ್ಷ ಮಾಡ್ತೀವಲ್ಲ, ಈ ಸಲ ಸುಮ್ಮ ಸಿಂಪಲ್ ಮಾಡೋದ್ರಾಯ್ತು ಅಂಥೇಳಿ ಅಂದ್ಕೊಂಡಿದ್ರತ್ತ. ಈ ಸಲ ನಾವು ಬಂದಿದ್ರಿಂದ ಇದೇ ಸಲನೇ ಜಾಸ್ತಿ ಗ್ರ್ಯಾಂಡ್ ಆಯ್ತಲ್ಲ ಬರ್ತಡೇ ಅಂಥೇಳಿ ಅನ್ನಕತ್ತಿದ್ರು. ಅವರು ನಮ್ಮ ಮನೆಯವರ ಸೋದರತ್ತೆ ಮೊಮ್ಮಗಂದ ಬರ್ತಡೇ ಇದು. ಸಿಟಿ ಒಳಗೆ ಎಷ್ಟು ಎಕ್ಸೆಪ್ಟೇಷನ್ ಇರ್ತೈತಿ, ಎಷ್ಟೇ ಗ್ರ್ಯಾಂಡ್ ಮಾಡಿದ್ರೂ ಮತ್ತು ಮನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಂಗಿಲ್ಲ. ಬಟ್ ಇಲ್ಲಿ ಇವ್ರ ಮುಖದಾಗ ಖುಷಿ ನೋಡ್ರಿ. ಅವ್ರಿಗೆ ಆಡಂಬರದ ಜೀವನ ಬೇಡ, ಈ ನಮಗೆ ಏನು ಬೇಕಾದ ನಮ್ಮ ಮನ್ಸಿಗೆ ಹತ್ತಿರ ಆದೋರು ಸ್ವಲ್ಪ ಬಂದು ಒಂದು 10 ನಿಮಿಷ ಮುಖ ತೋರಿಸೋದ್ರ ಅವ್ರ ಮುಖದಾಗ ಆಗೋ ಖುಷಿ ನೋಡ್ರಿ. ಅವ್ರಿಗೇನು ಆಡಂಬರದ ಜೀವನ ಬೇಡ, ಬಟ್ ಅವ್ರಿಗೆ ಬೇಕಾದವರು ಬಂದು ನಕ್ಕೋತ ಚಂದಾಗೆ ಮಾತು ಹೇಳಿದ್ರೆ ಅದ್ರ ಮುಂದೆ ಆಗೋ ಖುಷಿ ಎಲ್ಲ ಅವ್ರಿಗೆ ನೆಕ್ಸ್ಟ್ ಲೆವೆಲ್ನಾಗ ಇರ್ತೈತಿ. ಈ ಬರ್ತಡೇ ಒಳಗೆ ನಮ್ಮ ವೈನಿ ಚೋಡ ಮಾಡಿದ್ರು, ಅಂದ್ರೆ ನಮ್ಮ ಅಣ್ಣ ಅವ್ರ ವೈಫ್ ಚೋಡ ಮಾಡಿದ್ರು. ಇಷ್ಟು ಟೇಸ್ಟ್ ಮಾಡಿದ್ರಲ್ಲ ಚೋಡ, ಚೋಡ ನೋಡಿದ್ರೆ ತಿನ್ಬೇಕು ಅನ್ನಿಸ್ತೈತಿ. ಬಟ್ ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಲ್ಲ ಹೊಲದಾಗ, ಹಿಂಗಾಗಿ ತಿನ್ನಕ್ಕೆ ಆಗ್ತಿರ್ಲಿಲ್ಲ. ಇವರೇ ಚೋಡ ಮಾಡಿದ್ದು, ಇಷ್ಟು ಟೇಸ್ಟಿ ಮಾಡಿದ್ರು. ನಾನು ನನ್ನ ಗಂಟು ಕಟ್ಕೊಡ್ರಿ, ಮನೆಗೆ ಹೋಗಿ ತಿಂತೀನಿ, ನನಗೆ ಈಗ ಹೊಟ್ಯಾಗ ಹಿಡ್ಸಂಗಿಲ್ಲದ ಅಂಥೇಳಿ ಕಟ್ಟಿಸ್ಕೊಂಡು ಬಂದೀನಿ. ಅಷ್ಟು ಟೇಸ್ಟಿ ಮಾಡಿದ್ರು ಚೋಡ. ಅದಾದ್ಮೇಲೆ ನಮ್ಮ ಮಂದಿ ಗೊತ್ತಲ್ಲ, ಮನೆಗೆ ಬಂದವ್ರನ್ನ ಯಾರನ್ನೂ ಖಾಲಿಗೈಲೇ ಕಳ್ಸಂಗಿಲ್ಲ, ಕುಂಕುಮ ಅರ್ಶಿನ ಸೀರೆ ಮಾಡಿ ಕಳ್ಸಿದ್ರು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರ್ತೈತಿ. Thank you so much ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ.